ಹೊಟ್ಟೆ ಉರಿತೈತಿ. ಈ ಜಾಗದಾಗ ನನ್ನ ಸೀರೆಗಳು ಇರ್ಬೇಕಿತ್ತು ಅಂತೇಳಿ. ಪರ್ಪಲ್ ಕಲರ್ ಸಿಕ್ಕಾಪಟ್ಟೆ ಕೊಡ್ರಿ. ನೀವು ತೋರ್ಸಂದಿದ್ದು ತೋರ್ಸಾಕತ್ತೀನಿ ರೀ. ಈ ಥರ ಐತೆ ನೋಡ್ರಿ ಕಲೆಕ್ಷನ್. ನಾನು ಪೀಸ್ ಮಾಡಿ ಹಾಕ್ತಿದ್ದೆ, ಇವ್ರು ಇವತ್ತು ಹಂಗೆ ನೆನ್ಸ್ಕೊಂಡಂಗೆಲ್ಲ ಭಾಳ ನೋವಾಗತ್ತೆ ರೀ. ಅಷ್ಟು ಕಷ್ಟಪಟ್ಟು ದುಡಿದು ರೊಕ್ಕ ಅಂತ ಅದು ಎಲ್ಲನೂ ಫೇಸ್ ಮಾಡಬೇಕು. ಹಾಸ್ಪಿಟ್ಲಿಗೆ ಏನೂ ಹೋಗೋದು, ಅವು ಕಷ್ಟ ಏನಂತ ನಮ್ಗೆ ಗೊತ್ತೈತ್ರಿ. ಹಾಗಾಗಿ ನಾನು ಇಲ್ಲಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ಕೊಂಡೀನಿ. ಏನೆಲ್ಲ ಆಗುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಎದ್ದು ಹೊರಗಡೆದ್ದೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿದೆ. ಇಲ್ಲ ಒಂದು ಪುಟ್ಟ ರಂಗೋಲಿ ಹಾಕಿದ್ದೆ ತುಳಸಿ ಕಟ್ಟೆಗೆ. ಇವರು ಈಗ ಎದ್ರೆ ಎಲ್ಲ ಹಾಸಿಗೆ ಮಡ್ಚಿಟ್ಟೀನಿ. ಹೇ, ಬ್ರಷ್ ಮಾಡಿದ್ದೆವು, ಕುತ್ಕೊಂತಿಯಲ್ಲಿ 7:25. ಏನು ಅಲ್ಲೇ ಬ್ರಷ್ ಮಾಡಿ ಬಂದು ಕೂತಾನ್ರಿ. ತನ್ನ ನನಗೂ ಮುಂಚೆ ಎದ್ದಿರ್ತಾನೆ, ದಿನ ಬೇಗನೆ ಮಾಡಿರ್ತಾನೆ. ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಈಗ ನಿನ್ನೆ ಅರ್ಧ ಲೀಟ್ರ್ ಹಾಲು ತಂದಾರಿ, ಒಬ್ಬರು ಕುಡ್ದಿಲ್ಲ. ಹಾಗೆ ಊಟ ಮಾಡಿ ಅಷ್ಟೇ ಮಲ್ಕೊಂಡ್ರು. ಮೊನ್ನೆನೂ ಒಮ್ಮೆ ತಂದಿದ್ರು, ಹಂಗೆ ವೇಸ್ಟ್ ಮಾಡಿಬಿಟ್ಟಿದ್ದೆ. ಇವನಿಗೆ ಬೆಳಿಗ್ಗೆ ಹಾಲು ಕುಡಿಯೋಕೆ ಆಗಲ್ಲ ರೀ, ರಾತ್ರಿ ಆದ್ರೆ ಕುಡಿಬೋದು. ಕಾಸು ಇಡ್ತೀನಿ, ತಡೀತಾವೆ ಬಿಡ್ತಾವೆ ಗೊತ್ತಿಲ್ಲ. ಬರೀ ಈಗ ಚಪಾತಿ ಪಲ್ಯ ಮಾಡೋಣ ಅಂತ ಡಬ್ಬಿಗೆ ಮೊಸರು ಪ್ಯಾಕೆಟ್ ತರಿಸಿದೆ. ಏನೋ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ ಆದ್ರೆ ಅದು ಬ್ಯಾಡ ಅಂತ ಅನ್ನಿಸ್ತು. ಇವತ್ತು ಚಪಾತಿ ಪಲ್ಯ ಮಾಡೋಣ. ಫಸ್ಟ್ ಕಷಾಯ ಇಟ್ಕೊಂಡು ಹಿಟ್ಟು ನಾತೀನಿ ರೀ. ನೀರು ಇಡ್ಬೇಕು ಇವ್ರಿಗೆ ಒಬ್ಬರಿಗೆ. ಒಂದು ಕಡೆ ನೀರು ಇಟ್ರೆ ಇಲ್ಲಿ ಆಮ ಹೋಗಿ ಇಲ್ಲಿ ನೀರು ಇಡ್ತೀನಿ ರೀ. ನೀರಿಟ್ಟು ಚಪಾತಿ ಇಟ್ಲ ಅನ್ನಟ್ಟು. ಏನು ಬವ್ವಾನ ಏನದು ಇಶಿ ಅಂತ ತಂದಿಯಲ್ಲ, ಬವ್ವಾನ ಧೂಳ? ಹ್ಞೂ, ಹೋಗೋಗಿ. ಸ್ನೇಹಿತರೆ, ಈಗ ಈ ಕಡೆ ನೀರು ಇಟ್ಕೊಂಡೀನಿ ರೀ. ಇಲ್ಲಿ ಹೆಸ್ರು ಕಾಳು ಕುದ್ಸಕ್ಕೆ ಇಡಾತೀನಿ ರೀ. ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕೀನಿ. ಉಳ್ಳಾಗಡ್ಡಿನ ಹಾಕ್ಬೋದಿತ್ತು, ಕುದ್ರೆ ಅತಿ ಕುದ್ರೆ ಸರಿ ಆಗಲ್ಲ ರೀ ಅದ್ರೊಳಗೆ. ಅದು ಒಗ್ಗರಣೆಗೆ ಹಾಕೊಂಡ್ರೆ ಆಯ್ತಂತ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ, ಅರಿಶಿನ, ಸ್ವಲ್ಪ ಎಣ್ಣೆ ಹಾಕಿದ್ನಾಗ ಕುದಿಸ್ಕೊತೀನಿ ರೀ. ತಡ್ಕ ಅಂತಾರಲ್ಲ ರೀ, ತಡ್ಕ ಮಾಡ್ತೀನಿ ಚಪಾತಿ ಜೊತೆಗೆ. ಮಧ್ಯಾಹ್ನ ಅನ್ನಕ್ಕನ ಆಗುತ್ತಾ, ಮಧ್ಯಾಹ್ನ ಊಟಕ್ಕನ ಆಗುತ್ತೆ. ಹಾಗಾಗಿ ಜಾಸ್ತಿಯಾಗಿ ಒಂದೇ ಸರಿಗೆ ಹಾಕ್ಕೊಂಡೀನಿ. ಈಗ ಇದನ್ನು ಕುದಿಯೋಕ್ಕಿಟ್ಟು ಇಡಲ್ಲ ಬರ್ರಿ. ಇನ್ನು ಕಷಾಯ ಇಟ್ಕೊಂಡಿಲ್ಲ, ಇದನ್ನು ಕುದಿಯೋಕ್ಕಿಟ್ಟು ಕಷಾಯ ಇಟ್ಕೊತೀನಿ ರೀ. ಈಗ ನೋಡಿರಿ, ಕಷಾಯ ಇಟ್ಕೊಂಡೀನಿ. ಏ ಹೋಗಮ್ಮನ. ಈಗ ನೋಡಿರಿ, ಇದು ರೆಡಿ ಆಯಿತು ತಡ್ಕ.
ಈಗ ಒಂದು ಸೈಡ್ ಇದನ್ನು ತೆಗೆದಿಟ್ಟು ಅವ್ರಿಗೆ ತಿನ್ನಕ್ಕೆ ನಾಷ್ಟ ಮಾಡ್ತೀನಿ ರೀ, ಅವಲಕ್ಕಿ ಮಾಡ್ತೀನಿ. ನೀನು ಒಂದು ದಿವ್ಸ ಮನೆ ನಾಷ್ಟ ಗ್ಯಾಪ್ ಆಗೈತಿ. ಓಪ ಏ ಇವು ನೋಡ್ರಿ ಜಳಕ ಮಾಡೋಣ ಜಗಳ ಬಂದೈತಿ ಇವತ್ತು. ಜಳಕ ಮಾಡೋಣ ಅಂತ ಹಾಗೆ ಡ್ರೆಸ್ ಹಾಕೊಳಕತ್ತೇನ. ಏ ಬಂತಡಿ ಬುಕ್ ಅದು ಹಾಕೋ ತೊಗೊಂಬರ್ತೀನಿ. ಈಗ ಆರಿಸಿ ಮುಚ್ಚಿಟ್ಟು ಹೋಗೋಣ. ಅವ್ನು ಜಳಕ ಮಾಡ್ಸ್ಕೊಂಬಂದು ಚಪಾತಿ ಮಾಡ್ಬೇಕು ರೀ. ನೋಡ್ರಿ ಇನ್ನು 9 ಗಂಟೆಗೆ ತಯಾರಾಗಿ ನಿಂತಾರ, ಇನ್ನೂ ವ್ಯಾನ್ ಬಂದಿಲ್ಲ. ಅರ್ಧಂಬರ್ಧ ನಾಷ್ಟ ಮಾಡಿ ಬೆಳಿಗ್ಗೆ ನಾಷ್ಟ ಮಾಡೋದು ದಂಡನ. ನಾನು ಒಂದು ಸ್ವಲ್ಪ ತಿನ್ನೋದಿಲ್ಲ, ಅವರು ಎರಡೆರಡು ತುತ್ತು ತಿಂದಿರಲ್ರಿ, ಹಾಕಿ ಕೊಟ್ಟಿರ್ತೀನಿ ಹಂಗೆ ಬಿಟ್ಟು ಹೋಗ್ತಾರೆ. ಅದು ಅವ್ರ ಯಜಮಾನ್ರು ಬರೋದಿಲ್ಲ, ನಮ್ಮ ಯಜಮಾನ್ರು. ನಾನು ತಿನ್ನೋದಿಲ್ಲ ರೀ ಬೆಳಿಗ್ಗೆ ನಾಷ್ಟ, ಸುಮ್ಮನೆ ದಂಡ ಅದು. ಪ್ರತಿದಿನ ನಾಷ್ಟನೂ ವೇಸ್ಟ್ ಆಗುತ್ತೆ. ಇವ್ರಿಗೇನು ಹಸಿವಾಗಿರಲ್ಲೇನು ರೀ, ಬೆಳಿಗ್ಗೆ ಎದ್ದ ಕೂಡಲೇ ಒಟ್ಟು ತಿನ್ನೋದಿಲ್ಲ ನಾಷ್ಟಾನ. ಅದು ನಂಗೆ ಹಂಗೆ ಕಳ್ಸೋಕೆ ಮನ್ಸಾಗಲ್ಲ, ಯಾಕೆ ಮಧ್ಯಾಹ್ನ ಉಣ್ತಾರಲ್ಲ ಅಂತೇಳಿ ಮಾಡಿರ್ತೀನಿ. ಎರಡೆರಡು ತುತ್ತು ತಿಂದು ಉಳ್ದಿದ್ದು ವೇಸ್ಟ್ ಮಾಡಿ ಇಟ್ಟು ಹೇಳ್ತಾರೆ. ಟಿಫನಿಗೆ ಆ ಕಡೆ ಇಟ್ಕೊ, ಸೈಡಿಗೆ ಅಲ್ಲಿ ಇಟ್ಕೊ. ತನು ನಿಂತಲ್ಲ ತಗೊಂಡು ಬ್ಯಾಗ್ ಎತ್ಕೊ, ಅಲ್ಲೇ ಕಿಟ್ಟಿ. ಇನ್ನೂ ಬಂದಿಲ್ಲ ತಡ್ರಿ ವ್ಯಾನ. ಇಲ್ಲ ಅಂದ್ರೆ ಸೀದಾ ಹಿಡ್ಕೊಂಬ, ಇಲ್ಲಿ ಕೊಟ್ಟು ಕರೆಕ್ಟಾಗಿ ಮಾಡ್ಕೊ ನೀ ಹಿಂದೆ ಹಿಂದೆ ಕೈ ಹತ್ರ. ಹ್ಞೂ ಓಪ. ಹಾಂ ಏನದು ತನು ಬಾಯ್ಲಿ ಬಾಯ್ಲಿ. ಈ ಹುಡುಗ ಇಷ್ಟು ಜಗಳ ಮಾಡ್ಯಾನ್ರಿ ಇವತ್ತು, ಹುಷ್ ಮಾಡಲ್ಲ ನಾನು ಹಂಗೆ ಹೋಗ್ತೀನಿ ಅಂತೇಳಿ. ಏ ಏನದು? ಈ ಹುಡುಗಂದು ಒಂದು ರೂಲ್ಸ್ ಐತ್ರಿ, ದಿನ ಹುಷ್ ಮಾಡಬಾರ್ದಂತ್ರಿ, ಒಂದು ದಿನ ಬಿಟ್ಟು ಒಂದು ದಿನ ಹುಷ್ ಮಾಡ್ಬೇಕಂತ ಹೇಳ್ತಾನೆ. ಹಾಂ ದಿನ ಮಾಡ್ಬೇಕು ಜಳಕನ.
ಮಮ್ಮಿ ಸರಿ ಹೋಗ್ಯಾನ.
ಇವತ್ತು ಹಠ ಮಾಡಿ ಅಳಕತ್ತಿದ್ರು, ಬಿಡಲಿಲ್ಲ, ಮಾಡಿದ್ದ.
ಸರಿ ಮಾಡಿ ಹೋಗ್ಯಾನ. ಮಾರಿ ಒಂದಿನ ಬಿಟ್ಟು ಒಂದಿನ ಆತಲ್ಲಿ ಇವತ್ತು.
ಹ್ಞೂ ಹಂಗೆ ಮಾಡ್ತಾನೆ ರೀ. ಇವತ್ತೂ ಒಲ್ಲೆ ಅದೇ ಡಬ್ಬ ಇದನ್ನ ಮಾಡ್ಸೀನಿ ಹಾಕಂದ.
ನೀನು ಮಾಡಿಲ್ಲ ಸಂಡೆ ನಾನು ಮಾಡಿದ್ದೆ.
ಈಗ ನೋಡ್ರಿ ಸಂಜೆ ಕೆಲಸ ಮಾಡತ್ತೀನಿ, ಬಾಂಡೆ ತಿಕ್ಕಾಕತ್ತೀನಿ, ಕಸ ಹುಡುಗಿದೆ ತಿಕ್ಕೊಂಡು ಹೋಗಿ ದೇವ್ರ ಮುಂದೆ ದೀಪ ಹಚ್ಬೇಕು. ಇಬ್ಬರದು ಹೋಮ್ವರ್ಕ್ ಏನೈತೆ ಮಾಡಿಸ್ಬೇಕು ಈಗ ನೆಕ್ಸ್ಟ್. ಮಧ್ಯಾಹ್ನ ತಿಕ್ತಿದ್ರಿ ನಾನು ದಿನ ಊಟ ಆದ ಕೂಡಲೇ, ಇವತ್ತು ತಿಕ್ಲಿಲ್ಲ, ಹಂಗೆ ಬಿಟ್ಟು ಬೇರೆ ಕೆಲಸ ಮಾಡ್ಕೊಂಡು ಬಿಟ್ಟೆ, ಹಂಗಾಗಿ ಉಳಿವು ಮೂರೊತ್ತು ಆಗಿನಾಗ ತಿಕ್ಬಿಟ್ರೆ ಬಂಡೆ ಭಾಳ ಇರಲಿಲ್ಲ ತಾನು ಅಲ್ತಾನು.
Mimi Mimi Mimi.
ಯಪ್ಪ ಮಾತಾಡಿಯಪ್ಪ, ನಿನ್ನ ಮಾತು ಭಾಳ ಇಷ್ಟಪಡ್ತಾರೆ.
ಎಲ್ಲ.
ಕೆಂಪಿ ಸಾತ ಅಲ್ಲ, ಬೇತು ಬೇತು ಬೇತು.
ಸಾತ. ಸಾತ.
ನಮ್ಮ ಹುಡುಗ ನೆಗಡಿ ಹೋಗೋಲ್ದ್ರು ಒಟ್ಟ ಒಂದು ತಿಂಗಳಾಯ್ತು. ತಿಂಗಳದಾಗ 3-4 ಸರಿ ಹೋಗಿ ಬಂದಿವಿ ಅಲ್ಲಿ ಹಾಸ್ಪಿಟ್ಲಿಗೆ, ಇನ್ನೂ ಹೋಗೋಲ್ದು ಅಲ್ಲ.
ಹಿ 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 ಹಿ.
ಈಗ ನೋಡ್ರಿ, ಇನ್ನೊಂದಿಷ್ಟು ಪ್ಯಾಕಿಂಗ್ ಇದು ಮಾಡಿ ಮುಗಿಸಿದ ಆಯ್ತು. ಚಿಲಕ ಹಾಕಿದ್ದೀನಿ. ಏ ಕೂಸು.
ಐತಿಲ್ಲ ಇಲ್ಲಿ ಮತ್ತೆ ಮುಗ್ಸಿನ ಏನ ಅರಿವಾಯ್ತು ಮುಗ್ಸಿನಿ. ಎಸ್ಲಿ ಅರಿವಾಯ್ತು ಇಲ್ಲಿ ಮತ್ತೆ ಮುಗ್ಸಿನಿ.
ಹ್ಞೂ
ಇಲ್ಲಿ ಇಷ್ಟ ಐತಿ ನನಗೆ.
ಹಾಂ
ನಾ ಒಂದು ಪೇಜ್ ಬರ್ದೆ, ಇಲ್ಲಿಂದ ಹಿಡಿದು ಇಲ್ಲಿ ತನ ಬರ್ದೀನಿ. ಅರಿವಾಯ್ತು ಇಲ್ಲಿ ಇಲ್ಲಿ ತನ ಬರ್ದೀನಿ.
ಹ್ಞೂ ಹ್ಞೂ ಸರಿ.
ಇಷ್ಟ ಅಲ್ಲಲ್ಲ, ಒಂದು ಪೇಜಿನ ಅವ್ರು ಒಂದು ಪೇಜ್ ಬರೀಬೇಕಂದ್ರೆ
ಹಾಂ,
ಇಲ್ಲೇನಾ?
ಅಯ್ಯೋ, ಇಲ್ಲಿ ಅದು ಎಷ್ಟಾಗುತ್ತೆ ಅಷ್ಟು ಬರೀ.
ಮಮ್ಮಿ.
ಹ್ಞೂ ಹಾಂ,
ಸತ್ತ. ಹಿಡಿಲೆ ಏನ್ ಸ್ವಲ್ಪ.
ನೀರು ಬಿಟ್ಟು ಸಾಕು.
ಹೇಯ್.
ಈಗ ನೋಡ್ರಿ, ಅವ್ರು ಕೇಳಿದ್ದು ಮಾಡ್ಬೇಕಲ್ಲ, ಮ್ಯಾಗಿ ಮಾಡ್ಬೇಕಲ್ಲ, ಅದಕ್ಕೆ ಎಷ್ಟು ಚಂದ ಕೆಲಸ ಮಾಡಕತ್ತಾರ ಗೊತ್ತ್ರಿ. ಬರ ಇಲ್ಲಿ ಮನು ತರಕಾರಿ ತೊಳ್ಯಕ್ಕೆ ಹೋಗ್ಯಾನ್ರಿ. ಹೊರಗೆ ಹೋಗೋಣ, ಹೊರಗೆ ಎದಕ್ಕೆ ಬರ್ತಂತ ಇಷ್ಟೊತ್ನ್ಯಾಗ ಇಲ್ಲಿ ಹೋಗ್ಯಾನ. ತಾ ಹೇಳಿದ್ದೆ ತರಕಾರಿ ತೊಳ್ಕೊಂಬ ಅಥವಾ ಕಟ್ ಮಾಡಿ ತರಕಾರಿ ಹಾಕಿ ಮಾಡತ್ತೀನಿ, ಪ್ಲೇನ್ ಮಾಡೋಕ್ಕಿಂತ ತರಕಾರಿ ತಿನ್ರಿ ಅಂತೇಳಿ.
ಮಮ್ಮಿ, ನಂದ.
ಹಾಂ, ತೋ ನಿಂಗೂ ಅಷ್ಟೇ ಸರಿ. ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಇಲ್ರಿ, ಇದ್ದಿದ್ದಿಲ್ಲ ಅಲ್ಲಿ. ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಒಂದು ಮೆಣ್ಸಿನ್ಕಾಯಿ ಇಷ್ಟ ಹೆಚ್ಚಾಕಿ ಮಾಡ್ತೀನಿ. ಹಂಗೆ ಸಪ್ಪನ್ ತಿನ್ನೋಕ್ಕಿಂತ ಮಸಾಲೆ ಹಾಕ್ಕೊಂಡು ಈ ಥರ ತರಕಾರಿ ಹಾಕ್ಕೊಂಡು ತಿನ್ನೋದು ಸ್ವಲ್ಪ ಬೆಟ್ರ್ ಅಂತೇಳಿ.
ಸ್ವಲ್ಪ ಸ್ವಲ್ಪ ಗುಡ್ಡಾರ ಅನ್ಸುತ್ತೆ.
ಗುಡ್ಡರ ಅನ್ಸುತ್ತಾ?
ಅಲ್ಲ, ಸ್ವಲ್ಪ
ಹೆಲ್ದಿ.
ಹಾ, ಹೆಲ್ದಾರ ಅನ್ಸುತ್ತೆ.
ಹಾಂ, ಹೆಲ್ದಿಯರ್ ಅನ್ಸುತ್ತೆ. ಹಾಂ, ಈಗ ಕಟ್ ಮಾಡಿ ತೋರಿಸ್ತೀನಿ ಬರ್ರಿ. ಇದು ಮಸಾಲೆ ಮ್ಯಾಗಿ ಅಂತಲೇ ಕರೀತಾರೆ ಇದಕ್ಕೆ. ಹೆಂಗೆ ಮಾಡ್ತೀನಿ ಅಂತೇಳಿ ಫಸ್ಟ್ ಕಟ್ ಮಾಡೋಣ ಇದನ್ನೆಲ್ಲ. ಬಾಂಡೆ ತಿಕ್ಕೊಂಬಂದೀನಿ, ದಬ್ಬಕ್ಕಿಲ್ಲ.
ಮಮ್ಮಿ,
ಓಪ.
ಇದೊಂದು ಮ್ಯಾಗಿ ಅರ್ಧಕ್.
ಹಾಂ, ಹಾಕ್ತೀನಿ. ಅಷ್ಟು ದಪ್ಪಕ್ಕ. ಏ, ಇದೇ ಇಲ್ಲ ಐತೆ ಕೊಡ.
ಹಾ.
ನಮಗೆ ಎರಡು ಟ್ರೈ ತಂದೀವಲ್ರಿ ನಾವು ಹೊಸವು. ಇಲ್ಲೊಂದೈತಿ ಬ್ಲ್ಯಾಕ್, ಇಲ್ಲೊಂದೈತಿ ಗ್ರೀನ್. ಎರಡರಾಗೂ ಒಂದು ತರಕಾರಿ ಇಲ್ಲ, ಉಳ್ಳಾಗಡ್ಡೆ ಅಂದ್ಬಿಟ್ರೆ ಹಂಗೆ ಖಾಲಿ ಆಗಿತ್ತು. ಹಾಗಾಗಿ ಇವತ್ತು ಹೋಗಿ ತೊಗೊಂಬಂದೆ. ಈಗ ನೋಡ್ರಿ, ಎಲ್ಲ ಹೆಚ್ಕೊಂಡೆ ತರಕಾರಿನ.
ಲೈಟ್ ಹಚ್ಚಿ.
ಫಸ್ಟಿಗೆ ಹಾಂ ಉಳ್ಳಾಗಡ್ಡೆ ಹಾಕು. ಕಲರ್ ಚೇಂಜ್ ಆಗಲ್ಲ ಸ್ವಲ್ಪ. ಉಪ್ಪು ಹಾಕ್ಕೊಂಡೇನಿ. ಉಪ್ಪು ಪ್ಲೇನಾಗಿ ಮಾಡಿದ್ರೆ ಉಪ್ಪು ಏನು ಹಾಕಲ್ರಿ, ಆದ್ರೆ ಈ ತರಕಾರಿ ಹಾಕ್ನೆಲ್ಲ ಸ್ವಲ್ಪ ಸಪ್ಪ ಅನ್ಸ್ಬಾರ್ದು ಅಂತೇಳಿ ಉಪ್ಪು ಹಾಕ್ಕೊಂಡೇನಿ. ಸ್ಪೂನ್.
ಶಿವ ಶಂಭೋ ಹರ. ಸಣ್ಣದಾತಂತೆ.
ಹೊರ ಹೊರ ಶಿವ ಶಂಭು ಹರ ಹರ.
ನೋಡ್ರಿ, ತರಕಾರಿ ಉಳ್ಳಾಗಡ್ಡಿ ಹಸಿ ವಾಸನೆ ಹೋತು. ಉಳಿದಿರೋ ಎಲ್ಲ ತರಕಾರಿ ಹಾಕೊಂಡೆ. ಬೀನ್ಸು, ಕ್ಯಾಪ್ಸಿಕಮ್ಮು, ಟೊಮೆಟೊ ಹಣ್ಣು ಹಾಕೀನಿ.
ಒಂದು ನಿಮಿಷ.
ಹಸಿರು ಮೆಣಸಿನ್ಕಾಯಿ. ಸ್ವಲ್ಪ ಇವೆಲ್ಲ ಮೆತ್ತಗಾಗಲ್ರಿ, ಅಲ್ಲಿವರೆಗೆ ಸ್ವಲ್ಪ ಬಿಡೋಣ.
ಸ್ಟಾರ್ಟ್.
ಈಗ ನೋಡ್ರಿ, ಇದೆಲ್ಲ ಮೆತ್ತಗಾಗೈತಿ ತರಕಾರಿ. ಹಸಿರು ಮೆಣಸಿನ್ಕಾಯಿ ಗೊತ್ತಾ ಅಲ್ಲಿ ಬೀನ್ಸ್ ಕ್ಯಾಪ್ಸಿಕಮ್ ಒಳಗೆ ಅಂತೇಳಿ ಸ್ವಲ್ಪ ದೊಡ್ಡ ಹೆಚ್ಕೊಂಡೀನಿ.
ಸ್ವಲ್ಪ ನೀರು 1 ಕಪ್.
ಸಾಕು. ಕೊತ್ತಂಬರಿ. ಫಸ್ಟ್ ಟೈಮ್ ನೋಡ್ರಿ ನಾ ಹಿಂಗತೆ ಮಾಡಿದ್ದೆ ತರಕಾರಿ.
ಹ್ಞೂ, ಫಸ್ಟ್ ಟೈಮ್.
ಯಾವಾಗ ನಾವು ಒಮ್ಮೆ ಮಾಡಿದ್ರೆ ಅದು ಡೈರೆಕ್ಟ್ ಅದನ್ನ ಮಾಡಿಬಿಡ್ತೈತಿ. ಈಗ ಮಸಾಲೆ.
ಹೆಂಗಾತ್ ನೋಡು, ಮಸಾಲೆ ಹಾಕಿದ್ಮೇಲೆ ಹೆಂಗೆ ಕಲರ್ ಆತ.
ಹೆಂಗಾತು ಕಲರು?
ಎಲ್ಲ ಒಲ್ ಹೆಂಗೋ ಹೊಂಟಿರ್ತದೆ ಒಲೆ.
ಈಗ ನೋಡ್ರಿ, ಕುದಿ ಬಿತ್ತು. ಈಗ ಮ್ಯಾಗಿ ನಾನು ಪೀಸ್ ಮಾಡಿ ಹಾಕ್ತಿದ್ದೆ. ಇವ್ರು ಇವತ್ತು ಹಂಗೆ ಹಾಕು ಮಮ್ಮಿ, ಅವೇ ಬಿಡ್ತಾವು ಅಂತಂದಾರ. ಹಂಗಾಗಿ ಹಾಂ, ಈಗ ಮಾಡ್ತೀನಿ.
ಕಟ್ ಮಾಡು.
ಹಾಗಾಗಿ ಹಂಗೆ ಹಾಕೇನಿ. ಚೂರು ನೀರು ಕಡಿಮೆ ಆಗುತ್ತೆ, ಹಾಕೋಣ ಒಂಚೂರು. ಹ್ಞೂ, ಸಾಕು. ನೋಡ್ರಿ, ಈಗ ಮ್ಯಾಗಿ ರೆಡಿ ಆಯ್ತು. ಇನ್ನೊಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಮಸಾಲೆ ಮ್ಯಾಗಿ ರೆಡಿ ಆಕೈತಿ. ನೋಡ್ರಿ, ಭಾರಿ ಮಸ್ತ್ ಐತಿ ತರಕಾರಿ ಮ್ಯಾಗಿ, ಮಸಾಲ ಮ್ಯಾಗಿ. ಚಲೋ ಐತಲ್ಲ ಮನ? ಸೂಪರ್ ಆಗೈತಿ. ಸ್ನೇಹಿತರೆ, ಈಗ ನೋಡ್ರಿ, ರಾತ್ರಿ ಅಡುಗೆ ಮಾಡತ್ತೀನಿ. ಏನಪ್ಪ ಅಂದ್ರೆ ಬೆಳಿಗ್ಗೆ ಇವ್ರಿಗೆ ಬಾಕ್ಸಿಗೆ ಅಂತ ಮಾಡಿ ಚಪಾತಿ ತರಗಿ ಇವ್ರಿಗೆ ಚಪಾತಿ ಅಂತ ಮಾಡಿದ್ವಿ ಅಲ್ರಿ, ಅದ್ರ ಎಲ್ರಿಗೆ ಅಂತೇಳಿ ಒಟ್ಟಿಗೆ ನಾದ್ಬಿಟ್ಟಿದ್ದೆ. ಹೊಳ್ಳಿ ಮಾಡ್ತೀನಿ ಅಂದ್ರೆ ಇಷ್ಟು ಮಾಡಿ ಮಧ್ಯಾಹ್ನ ಊಟಕ್ಕೆ ಬೇಡ ನಂಗೆ ಚಪಾತಿ ಅಂದ್ರೆ ಅವ್ರು ಚಪಾತಿ ತಿನ್ನಲ್ರಿ, ಭಾಳ ಅಂದ್ರೆ ಭಾಳ ಕಡಿಮೆ, ಎಲ್ಲೋ ಒಂದು ಸರಿ ಒಂದು ತಿಂತಾರೆ ಅಷ್ಟೆ. ಹಾಗಾಗಿ ನನಗೆ ಒಬ್ಬಾಕಿಗೆ ಏನು ಮಾಡ್ಕೊಲ್ಲ ನಾನು ಅಂತೇಳಿ ಹಂಗೆ ಹಿಟ್ಟಿನಾಗ ಎತ್ತಿಟ್ಟಿದ್ರಿ, ಮುಚ್ಚಿಟ್ಟಿನಿ. ಸಣ್ಣ ಇರುವೆ ಕೆಂಪಿರ್ವೆ ಆಗ್ಬಿಟ್ಟಿದ್ವು ಅದಕ್ಕೆ. ಹಂಗಾಗಿ ಅರ್ಧಕ್ಕರ್ಧ ತೆಗೆದು ಹೋಗಿದೆ. ಇನ್ನು ಇಷ್ಟು ಹಿಟ್ಟೈತಿ, ಇದನ್ನ ಕೆಡ್ಸಕ್ಕೆ ಮನ್ಸಿಲ್ಲ ರೀ, ದುಬಾರಿ ಹಿಟ್ಟು. ಹಾಗಾಗಿ ತನ್ನ ಮನೆ ಪರಾಟ ಕೇಳತ್ತಾರೆ. ಹಾಗಾಗಿ ಅವ್ರಿಗೋಸ್ಕರ ಈಗ ಇದ್ರಾಗ ನಾನು ಹೋಮ್ ಮೇಡ್ ಪರಾಟ ಮಾಡತ್ತೀನಿ ರೀ, ಗೋಧಿ ಹಿಟ್ಟಿಲ್ಲ. ತೋರಿಸ್ತೀನಿ ಅಂತ ಹೆಂಗೆ ಹೆಂಗೆ ಬರುತ್ತೆ ಅಂತೇಳಿ. ಅಲ್ಲಪ್ಪಾಜಿ, ಇವರಿಬ್ಬರು ಭಾಳ ಒತ್ತಾಯ ಮಾಡತ್ತಾರೆ.
ಹ್ಞೂ. ಎಷ್ಟು ದಿನ ಆಯ್ತು ಒಮ್ಮೆ ಸಲ ಮಾಡಲಿಲ್ಲ ಪರೋಟ.
ಎಷ್ಟು ಪರಾಟ ಮಾಡ್ತೀನಿ ಅಂದ್ರೆ 1, 2
2 3
3
4 1 3.
4 5 5 ಹಾಕೋ. ಅವು 3 5 5.
ಇವ ಐದು ಬರೇ.
ಹ್ಞೂ, ಸಾಕು.
ಇವ್ ನಾಲ್ಕು ನಾಲ್ಕು ಜನ ಅದೀವಲ್ಲ, ಎರಡು ಇನ್ನೊಂದು ಯಾರು ತಿಂತಾರೆ? ಐದು.
ಯಾರು ನಾಲ್ಕು ಜನ ಅದೀವ್ಯಾ?
ಹಾಂ.
ಹ್ಞೂ, ಒಂದು ಉಳಿತೈತಿ, ನೀ ತಿನ್ನು ಎಕ್ಸ್ಟ್ರಾ ಅದು.
ಇಲ್ಲ, ನಂದ.
ಓಕೆ, ನಮ್ಮ ತನಗದು ಸಣ್ಣವಲ್ಲ, ಅವಂಗೆ ಎರಡು.
ತನುಗರ್ದ ನಂಗರ್ದ. ತನುಗರ್ದ ನಂಗರ್ದ ಮಮ್ಮಿ. ಇಲ್ಲ. ತನಗೂ ಒಂದೇವ್ರಿ ನಂಗೆ.
ಈಗ ನಮ್ಮ ತನುಂದು ಅರ್ಧ ಹೋಮ್ವರ್ಕ್ ಆಗೈತೆ ರೀ. ನಮ್ಮ ಮನೊಂದು ನಿಂದ ಅಪ್ಪಾಜಿ
ನನ್ನ ಮುಗಿಯಕ್ಕೆ ಬಂದೈತಿ. ಟೆಸ್ಟ್ ಐತಿ ನಾಳೆ ನಂದು ಇಂಗ್ಲೀಷು ಮತ್ತು ಮ್ಯಾಥ್ಸ್.
ಪ್ರಿಪೇರ್ ಆಗಿ ಓದಿ.
ಈಗ ಓದ್ತೀನಿ. ಮ್ಯಾಥ್ಸ್ ಈಸಿ ಐತಿ, ಇಂಗ್ಲೀಷ್ ಇದು ಐತಿ.
ಹ್ಞೂ, ಸ್ವಲ್ಪ ಓದ್ಕೋ ಹೋಗ.
ಹ್ಞೂ, ನಿಲ್ಸ.
ಹ್ಞೂ ಸ್ನೇಹಿತರೆ, ಹಾಗೆ ನೀವು ನಾನು ನಿನ್ನೆ ಲಾಗ್ನಾಗ ಹೇಳಿದ್ದೆ ಹೊಸ ಕಲೆಕ್ಷನ್ ಐತೆ, ಅದನ್ನ ಆಮೇಲೆ ತೋರಿಸ್ತೀನಿ ಅಂದೆ. ಆದ್ರೆ ವಿಡಿಯೋ ಮತ್ತು ನೆಕ್ಸ್ಟ್ ಕ್ಲಿಪ್ ತೊಗೊಳಕ್ಕೆ ಟೈಮೇ ಸಾಲಿಲ್ಲ ರೀ. ಹಾಗಾಗಿ ಬೇರೆ ಕೆಲ್ಸಕ್ಕೆ ಕೈಯಾಗಿ ಹಾಕಿಬಿಟ್ಟೆ, ಅದನ್ನ ಅಲ್ಲಿಗೆ ಬಿಟ್ಬಿಟ್ಟೆ. ಹಾಗಾಗಿ ಭಾಳ ಜನ ಕೇಳಿದ್ರಿ, ಭಾಳ ಜನ ಕೇಳಿದ್ರೆ ಅಕ್ಕ ಲಾಗ್ನಾಗ ತೋರಿಸ್ಬಿಡ್ರಿ, ಚಲೋ ಆಗುತ್ತೆ ಸೀರೆನ, ಪ್ರೈಸ್ ಸತಿಗೆ ಹೇಳಿಬಿಡ್ರಿ ಅಂತೇಳಿ. ಪ್ರೈಸು ಹೇಳ್ತೀನಂತ್ರಿ, ಆದ್ರೆ ವಾಟ್ಸಪ್ನಾಗ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಹೇಳೋದ್ರಿಂದ ಜಾಸ್ತಿ ನೆಗೆಟಿವಿಟಿ ಜಾಸ್ತಿ ಸ್ಪ್ರೆಡ್ ಆಗೋದು ಜಾಸ್ತಿ ಐತಿ ಕಮೆಂಟ್ ಒಳಗೆ ಹೇಳ್ಬಿಟ್ವಿ ಅಂದ್ರೆ. ಹಾಗಾಗಿ ಅವು ಕಷ್ಟ ಏನಂತ ನಮ್ಗೆ ಗೊತ್ತೈತ್ರಿ, ಹಾಗಾಗಿ ನಾನು ಇಲ್ಲಿ ಹೇಳೋದಿಲ್ಲ. ಆದರೆ ಒಂದಂತ ಹೇಳ್ತೀನಿ, ನಾನು ರೀಸ್ನೇಬಲ್ ಅಂಡ್ ರೀಸ್ನೇಬಲ್ ರೇಟ್ ಇಟ್ಟೀನಿ. ನೀವು ಒಂದ್ಸರಿ ಬಂದು ಕೇಳಿದ್ರೆ, ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಕೈತಿ. ಅಷ್ಟೇ ರೀ, ರೇಟಿನ ಬಗ್ಗೆ ಇಷ್ಟು ಮಾತ್ರ ಹೇಳೋಕ್ಕೆ ಸಾಧ್ಯ. ಈಗ ಬರ್ರಿ, ಈಗ ತೋರಿಸ್ತೀನಿ ನಿಮ್ಗೆ. ಇದು ನೋಡಿರಿ, ಈ ರೀತಿ ಮ್ಯಾಂಗೋ ಬಾರ್ಡ್ರು ಇಲ್ಲಿ ಕೊಟ್ರ ನೋಡ್ರಿ, ಪೈಪಿಂಗ್ ಬಾರ್ಡ್ರ್ ಅಂತೇಳಿ. ಈ ಥರ ಸಿಂಗಲ್ ಮ್ಯಾಂಗೋ ಬಾರ್ಡ್ರ್ ಐತಿ. ಇದು ಜಾಸ್ತಿ ಇಲ್ಲ, ಸಾರಿ, ನಾನು ಇದು ಕಲೆಕ್ಷನ್ ಬೇಗ ಖಾಲಿ ಆಗೈತಿ. ಇನ್ನು ಇದು ಎರಡು, ಈ ಕಲರ್ ಅಷ್ಟೇ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹಗುರ ಅಂದ್ರೆ ಹಗುರ ಐತ್ರಿ. ಲೈಟ್ ವೇಟು, ಭಾರಿ ಸಾಫ್ಟ್ ಐತಿ, ಮಸ್ತ್ ಐತಿ ಇದು. ನೆಕ್ಸ್ಟು ಇದ್ರೊಳಗೆ ಇದೊಂದು ಕಲರ್ ಐತ್ರಿ, ಚಾಕ್ಲೇಟ್ ಕಲರ್ ಚಂದ ಐತಿ ಇದು ಅಷ್ಟು. ನೆಕ್ಸ್ಟು ಭಾಳ ಅಂದ್ರೆ ಭಾಳ ಈ ಸೀರೆ ಭಾಳ ಅಂದ್ರೆ ಇಷ್ಟ ಆಗಿತ್ತು ನನ್ಗೆ ಪರ್ಸ್ನಲಿ, ಭಾರಿ ಚಂದ ಐತ್ರಿ. ಮ್ಯಾಂಗೋ ಬಾರ್ಡ್ರು, ಆಮೇಲೆ ಜೇರಿ ಬಾರ್ಡ್ರ್, ಅದು ಮ್ಯಾಂಗೋ ಐತಿ ಅದ್ರೊಳಗೆ ಡಿಸೈನ್, 3 ಲೈನ್ ಮ್ಯಾಂಗೋ ಡಿಸೈನ್ ಐತಿ. ಕಲರ್ ಅಂತೂ ಅನಾಹುತ ಕಲರ್ ಅದಾವ ಇದ್ರೊಳಗೆ. ನನಗಂತೂ ಸೀರೆನ ಫೋಲ್ಡಿಂಗ್ ಚೇಂಜ್ ಆದ್ರೆ ಒಂಥರ ಬೇಜಾರಾಗುತ್ತೆ ರೀ. ಹಾಗಾಗಿ ನಾನು ನೀಟಾಗಿ ನೋಡಿಕೊಂಡು ಚೆಕ್ ಮಾಡೇ ಪ್ಯಾಕ್ ಮಾಡ್ತಿರ್ತೀನಿ. ಯಾರೆಲ್ಲ ಆರ್ಡ್ರ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ. ಇಲ್ಲಿ ನೋಡ್ರಿ ಎಷ್ಟು ಚಂದ ಐತೆ ಅಂದ್ರೆ ಇದು. ಇಲ್ಲಿ ಕರೆಕ್ಟ್ ಕಾಣಿಸ್ತೈತೆ ನೋಡಿ, ಪರ್ಪಲ್ ಕಲರ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಐತಿ. ಇದನ್ನು ಮೊನ್ನೆ ಲಾಸ್ಟ್ ಟೈಮು ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ಆಲ್ಮೋಸ್ಟ್ ಕಲರ್ ಕೇಳಾಕತ್ತಿದ್ರಿ ಬ್ಲೂ ಜೊತೆಗೆ, ಮತ್ತು ಬೇರೆ ಕಲರ್ಸ್ ಇದ್ರೆ ಹೇಳ್ರಿ ಅಂತೇಳಿ. ಅದ್ರೊಳಗೆ ಕಲರ್ಸ್ ಬೇಕು ಖಾಲಿ ಹತ್ರ ಪಿಂಕ್ ತರಿಸಿದ್ದೆ, ಇನ್ನೊಂದು ಯಾವ್ದೋ ಕಲರ್ ಐತ್ರಿ, ಬೇಗ ಖಾಲಿಯಾಗಿತ್ತು. ಇದ್ರೊಳಗೆ ಕಲರ್ಸ್ ಅದಾವ ನೋಡ್ರಿ, ಬೇಕಾದ್ರೆ ಬೇಗ ಬೇಗ ತೊಗೊಳ್ರಿ, ಭಾರಿ ಚಂದ ಐತಿ ಇದು. ಇದ್ರೊಳಗೆ ಒಂದು ಕಲರ್ ಪರ್ಪಲ್, ಇದು ಚಾಕ್ಲೇಟ್ ಅಂತೀವಿ, ಕಾಫಿ ಬ್ರೌನ್ ಅಂತ. ಕಾಫಿ ಬ್ರೌನ್ ಅಲ್ರಿ ಇದು, ಆ್ಯಕ್ಚುಲಿ ಚಾಕ್ಲೇಟ್ ಕಲರ್. ಭಾರಿ ಅಂದ್ರೆ ಭಾರಿ ಚಂದ ಐತಿ. ಇದೊಂದು ಕಲರ್ ಐತಿ. ನೆಕ್ಸ್ಟು ಇದು ಈಗ ತೋರಿಸಿದ್ನಲ್ಲ ಪರ್ಪಲ್, ಅದೇ ಇದು ಭಾರಿ ಚಂದ ಐತ್ರಿ. ನೆಕ್ಸ್ಟ್ ಬಂದ್ರೆ ಇದ್ರೊಳಗೆ ಕಡು ನೀಲಿ ಅಂತ ಹೇಳ್ತೀವಲ್ರಿ ನಾವು, ಕಡು ನೀಲಿ ಇದೊಂದು ಐತಿ ನೋಡ್ರಿ, ಕಡು ನೀಲಿ ಬಣ್ಣ ಕಲರ್ ಈ ಥರ ಐತಿ ನೋಡ್ರಿ. ಭಾರಿ ಭಾರಿ ಗ್ರ್ಯಾಂಡ್ ಲುಕ್ ಕೊಡ್ತೈತಿ ಉಟ್ಕೊಂಡಾಗ ಮಾತ್ರ. ಭಾರಿ ಸಾಫ್ಟ್ ಸೀರೆ ಇದು, ಅಷ್ಟು ಚಂದ ಐತಿ. ನಾ ಜಾಸ್ತಿ ಒಣ್ಸಕ್ಕೆ ಹೋಗಲ್ಲ, ಯಾರಿಗೆಲ್ಲ ಬೇಕು ಪಟ ಪಟ ಬುಕ್ ಮಾಡ್ಕೊಳ್ರಿ. ನೀವು ತೋರ್ಸಂದಿದ್ದು ತೋರ್ಸಾಕತ್ತೀನಿ ರೀ. ಈ ಥರ ಐತಿ ನೋಡ್ರಿ ಕಲೆಕ್ಷನ್. ಇದಂತೂ ನನ್ನ ಭಾಳ ಫೇವ್ರೆಟ್, ಸಣ್ಣಕ್ಕಿದ್ದಾಗಿಂದನೂ ಇಷ್ಟಪಟ್ಟಂಥ ಸೀರೆ ರೀ ಇದು. ಕ್ರೀಮ್ ಕಲರ್ ರೆಡ್ ಬಾರ್ಡ್ರ್ ಸಿಕ್ಕಾಪಟ್ಟೆ ಇಷ್ಟ ನಂಗೆ ಕಲರ್ ಕಾಂಬಿನೇಷನ್ ಇದು ಐತಿ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಲಾಸ್ಟ್ ಟೈಮ್ ಈ ಕಲರ್ ಒಬ್ರು ಕೇಳಿದ್ರಿ ಈ ಕಾಂಬಿನೇಷನ್ ಒಳಗೆ, ಅವ್ರು ಏನಾದರೂ ನೋಡಿದ್ರೆ ತಗೋರಿ, ಬಂದೈತೆ ನೋಡು. ಇದ್ರೊಳಗೆ ಇನ್ನೊಂದು 3 ಪೀಸ್ ಅದಾವು, ಪಟ ಪಟ ಬುಕ್ ಮಾಡ್ಕೊರಿ. ಇದ್ದಾರೆ. ಇದು ಬಾರ್ಡ್ರ್ ಚೇಂಜ್ ಐತ್ರಿ ಒಂದು ಸ್ವಲ್ಪ, ಮ್ಯಾಂಗೋ ಬಾರ್ಡ್ರ್ ಇಲ್ಲ, ಇದು ಬೇರೆ ಥರ ಐತಿ, ಫುಲ್ ಜರಿ ಬಾರ್ಡರ್ ಚಂದ ಐತಿ. ಕಾಂಟ್ರಾಸ್ಟ್ ಕಲರ್ ಒಳಗೆ ಬಂದೈತಿ, ಅದು ಮೇನ್ ರೀ. ಕಾಂಬಿನೇಷನ್ ನೋಡ್ರಿ ಏನು ಮಸ್ತ್ ಐತಿ, ಕ್ರೀಮ್ಗೆ ರೆಡ್ ಮಸ್ತ್ ಕಾಂಬಿನೇಷನ್ ಇದೆ. ನೆಕ್ಸ್ಟ್ ಬಂದ್ರೆ ಯಪ್ಪಾ ಇದಂತೂ ಏನು ಚಂದ ಐತಿ ಗೊತ್ತ್ರಿ, ಇದು ಮೆರೂನ್ ಕಲರು ಯಪ್ಪ ಗನ್ನ ಚಂದ ಐತ್ರಿ. ಪರ್ಪಲ್ಲು, ಮೆರೂನು, ಆಮೇಲೆ ಕಾಫಿ ಚಾಕ್ಲೇಟ್, ಕಾಫಿ ಬ್ರೌನು, ಭಾರಿ ಅಂದ್ರೆ ಭಾರಿ ಚಂದ ಐತಿ ನೋಡ್ರಿ. ಮೆರೂನ್ ಕಲರ್ ಸಖತ್ತೈತಿ. ನೆಕ್ಸ್ಟ್ ಬಂದ್ರೆ ಇದೊಂದು ರಾಣಿ ಪಿಂಕ್, ರಾಣಿ ಪಿಂಕ್ ಅಂತ ಅನಾಹುತ ಐತಿ. ನಿನ್ನೆ ಶಾರ್ಟ್ ಒಳಗೆ ತೋರಿಸಿದಕ್ಕೆ ಫಿಲ್ಟರ್ ಹಾಕ್ಬೇಡ್ರಿ, ಕಲರ್ ವೇರಿಯೇಷನ್ ಆಕೈತಿ ಅಂತೇಳಿ ಹೇಳಿದ್ರು ಕಮೆಂಟ್ ಒಳಗೆ. ಕರೆಕ್ಟ್ ರೀ, ಫಿಲ್ಟರ್ ಹಾಕಿದ್ರೆ ಇಲ್ಲಿ ಕಲರ್ ಬೇರೆ ಇರ್ತೈತಿ, ಅದ್ರ ಕಾಣೋದು ಬೇರೆ ಇರ್ತೈತಿ. ಹಾಗಾಗಿ ನಾನೀಗ ಫಿಲ್ಟ್ರ್ ಯಾವ್ದು ಹಾಕಲ್ಲ ಏನು ಮುಂದೆ. ಇಲ್ಲ ನೋಡ್ರಿ, ಸೇಮ್ ಪಿಂಕ್ ಕಲರ್, ರಾಣಿ ಪಿಂಕ್ ಭಾರಿ ಚಂದ ಐತಿ. ಅದು ಬಿಟ್ರೆ ಇದು ಒಂದಾ ಒಂದು ಪೀಸ್ ಉಳ್ದೈತ್ರಿ. 5 ಪೀಸ್ ಒಳಗೆ ಪಟ್ಟ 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 ಬುಕ್ ಆಗಿದ್ದು ಇದು ನನಗೆ 2 ದಿನದಾಗ. 4 ಹೋಯ್ತು, 2 5 ಪೀಸ್ ಇತ್ತು, ಇದು ಒಂದೇ ಉಳ್ದೈತ್ರಿ. ಈ ಕಲರ್ ಭಾಳ ಅಂದ್ರೆ ಭಾಳ ಜನ ಕೇಳಿ ಕೇಳಿ ಹೋಗಿದ್ರಿ. ಆನಿಯನ್ ಪಿಂಕ್ ನೋಡ್ರಿ, ಚಿಕ್ಕ ಬಾರ್ಡ್ರ್ ಐತ್ರಿ, ಕಾಂಟ್ರಾಸ್ಟ್ ಕಲರ್ ಗ್ರೀನ್ ಆಮೇಲೆ ಆನಿಯನ್ ಪಿಂಕ್, ಅದ್ರಾಗ ಗೋಲ್ಡ್ ಜರಿ ಐತ್ರಿ. ಭಾರಿ ಚಂದ ಐತಿ. ಯಾರಿಗೆಲ್ಲ ಬೇಕು ಈ ಸೀರೆ ಪಟ ಪಟ ಬುಕ್ ಮಾಡ್ಕೊಳ್ರಿ, ನಂಬರ್ ಕೊಟ್ಟಿರ್ತೀನಿ. ನೆಕ್ಸ್ಟು ಈ ಬಾರ್ಡ್ರ್ ಒಳಗೆ ಇದೊಂದು ಕಲರ್ ಐತ್ರಿ, ರಾಯಲ್ ಬ್ಲೂ. ಈ ಬಾರ್ಡ್ರ್ ಭಾರಿ ಚಂದ ಐತಿ. ಇದನ್ನು ಕಲರ್ಸ್ ಮಾತ್ರ ಚಲೋ ಅದಾವ ರೀ. ನೋಡಿ ನೋಡಿ ಹಾಕ್ಸಿರೋಣ. ನಮ್ಮ ಕಸ್ಟಮರ್ಸ್ ಯಾವ ಕಲರ್ ನನಗೆ ಜಾಸ್ತಿ ಕೇಳ್ತಾರೋ ಅದನ್ನು ಹೇಳಿರ್ತೀನಿ ನಾನು, ಅದೇ ಕಲರ ಬೇಕಂತೇಳಿ. ಇಲ್ಲಾಂದರೆ ನಾ ಜಾಸ್ತಿ ಯಾವುದು ಕೇಳಲ್ಲ, ಆ ಕಲರ್ ನಾನು ಜಾಸ್ತಿ ಕೊಟ್ಟಿರೋದೇ ಇಲ್ಲ ಹೇಳ ಮಾಡೋಕೆ. ಇದು ನೋಡ್ರಿ, ಹೇಳಿದ್ನಲ್ಲ ಆಗಲೇ, ಮೆರೂನ್ ಕಲರ್ ಸಖತ್ತೈತಿ.
ಅದ ನೋಡ್ರಿ, ಪಟ ಪಟ ತಗೋರಿ. ಇನ್ನು ರಾಯಲ್ ಬ್ಲೂ ಅಂತೂ ಫುಲ್ ಅಲ್ಲಿ ಕಾಣತ್ತಲ್ರಿ ಬಾಕ್ಸ್, ಅದು ರಾಯಲ್ ಬ್ಲೂನೇ ಎಲ್ಲ. ಅದ್ರಾಗ ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಜೊತೆಗೆ ರಾಯಲ್ ಬ್ಲೂ ಸ್ಯಾರಿ, ಬೆಂಟೆಕ್ಸ್ ಬಾರ್ಡ್ರ್ ಐತಿ. ಸ್ಟಾಕ್ ಐತ್ರಿ ಅದು ನೋಡ್ರಿ, ಮತ್ತೆ ರೀಸ್ಟಾಕ್ ಆಗೈತಿ ಅದು. ಇವಿಷ್ಟು ಯಾರಿಗೆಲ್ಲ ಬೇಕು ಹೇಳಿದೆ. ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಾಕತ್ತಿಲ್ಲ ರೀ. ನೀನು ಸಂಡೇ ಆದರೂ ಕೂಡ ಓಕೆ ನಂಬೋದಿತ್ತು, ಸಂಡೇ ಅಂಗಡಿ ಕ್ಲೋಸ್ ಐತ್ರಿ ಅಂತ ಹೇಳಿದರು. ಆದರೆ ಇವತ್ತು ಮಂಡೇ ಅಲ್ರಿ, ಇವತ್ತೂ ಸರಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಗೆ ಭಾಳ ಭಾಳ ವಿಷಯ ನನ್ಗೆ ಸರಿ ಗೊತ್ತಿಲ್ಲದೆ ಇದ್ದಾಗ ನಿಮ್ಗೇನು ಹೇಳ್ಬೇಕು ಹೇಳ್ರಿ. ನಾನು ಒಂದು ವೇಳೆ ನಾನು ನಿಮ್ಗೆ ಅದನ್ನ ರೆಫರ್ ಮಾಡಿದ್ನಿ ಅಂದ್ರೆ ಯಾವುದು ಸರಿಯಾಗಿ ಮಾಹಿತಿ ಇಲ್ದನ ಇನ್ನೊಬ್ರಿಗೆ ಹೇಳಕ್ಕೆ ಹೋಗ್ಬಾರ್ದು. ಸುಮ್ಮನೆ ನಾವು ತೊಂದರೆ ಒಳಗೆ ಸಿಕ್ಕಾಕೊಳ್ಳೋದಲ್ದನ ಅವ್ರಿಗೆ ತೊಂದರೆ ಆಗುತ್ತೆ. ಎಷ್ಟೋ ಜನ ಕೇಳಿರಿ, ಹಾಗಾಗಿ ನಾನು ಈ ಥರ ಆಕ್ಕವ ಅಂತೇಳಿ ನಾನು ಏನೂ ಹೇಳಿದ್ದಿಲ್ಲ. ಇದೊಂದು ಪಟ್ ಪಟ್ ಬುಕ್ ಮಾಡ್ಕೊರಿ, ಎರಡೇ ಪೀಸ್ ಐತಿ, ಒಂದು ಅಲ್ಲೈತಿ, ಇದೊಂದು ಎರಡೇ ಪೀಸ್ ಐತಿ. ಪಟ ಪಟ ಬುಕ್ ಮಾಡ್ರಿ. ಭಾರಿ ಭಾರಿ ಅಂದ್ರೆ ಭಾರಿ ಚಂದ ಐತಿ. ಈಗ ಏನು ಮಾಡ್ಕೊಂತಾನ ಗೊತ್ತಾಗೋಲ್ದು. ಜಗ್ಗ ನೆನ್ಸ್ಕೊಂಡಂಗೆಲ್ಲ ಭಾಳ ನೋವಾಗತ್ತೆ ರೀ. ಅಷ್ಟು ಕಷ್ಟಪಟ್ಟು ದುಡಿದು ದೇವ್ರ ಕಡೆ ಭಾರ. ಸರಿ ರೆಸ್ಪಾನ್ಸ್ ಮಾಡಿ ಏನಾದರೂ ಒಂದು ಸೊಲ್ಯೂಷನ್ ಕೊಟ್ರೆ ಎಲ್ಲ ಸರಿ ಹೋಗ್ತೈತಿ ನೋಡ್ರಿ. ಏನೋ ಒಂದು ಕಷ್ಟಪಟ್ಟು ಒಂದು ಏನೋ ಮಾಡ್ತೀವಿ ಅಂದಾಗ ಈ ಥರ ಒಂದಿಲ್ಲ ಅಷ್ಟು ಈಸಿ ಇರಲ್ಲ ರೀ. ಒಂದು ಏನೋ ಒಂದು ಫೀಲ್ಡಿಗೆ ಇಳ್ದೀವಿ ಅಂದ್ರೆ ಅಷ್ಟು ಈಸಿ ಇರಲ್ಲ ಅದ್ರೊಳಗೆ ಸಕ್ಸಸ್ ಕಾಣೋದು. ಎಲ್ಲನೂ ಫೇಸ್ ನೋಡ್ರಿ, ಇನ್ನೂ ಹೋಗಿಲ್ಲ ಅವು. ಅವ್ನ ಇಟ್ಕೊಂಡು ಏನು ಮಾಡೋಣ ನಂಗೆ ಗೊತ್ತಾಗಲ್ಲ. ಅಷ್ಟು ನೋಡಿ ಹೆಂಗೆಲ್ಲ ಹೊಟ್ಟೆ ಉರಿತೈತಿ, ಈ ಜಾಗದಾಗ ನನ್ನ ಸೀರೆಗಳು ಇರ್ಬೇಕಿತ್ತಂತೇಳಿ. Thanks for watching.